ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ನಾದಿನಿ ಮನೆ ಗೃಹಪ್ರವೇಶ ಮತ್ತು ವಾಸ್ತು ಪುರುಷ ಸ್ಥಾಪನೆಯನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ನನ್ನ ನಾದಿನಿ ಮನೆ, ಮೈಸೂರಲ್ಲಿರುವಂಥ ಮನೆ. ಒಂದು ಈ ಇತ್ತೀಚೆಗೆ ಗೃಹಪ್ರವೇಶ ಆಗಿದ್ದು one week back. One week ನಂತರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಮನೆ ಬಂದು thirty five by fifty five ಮೆಷರ್ಮೆಂಟಲ್ಲಿರುವಂಥದ್ದು, full duplex ಮನೆ ಆಗಿರುತ್ತೆ. ಇದು ಹಿಂದಿನ ದಿವಸ ನೈಟು ಮ ಪೂಜೆ ಮಾಡ್ತಾರಲ್ಲ, ಅಂದರೆ ಗೃಹ ಪ್ರವೇಶದ ಹಿಂದಿನ ದಿನ ಪೂಜೆ ಮಾಡ್ತಾರಲ್ಲ, ಆವಾಗ ಮಾಡ್ಕೊಂಡಿರೋವಂಥ ವಿಡಿಯೋ ಇದು. ಮನೆ ಸ್ವಲ್ಪ ತುಂಬ ದೊಡ್ಡದು, ಡ್ಯೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ತುಂಬ ದೊಡ್ಡದಿದೆ ಮನೆ. ಏನಂತ ಅಂದರೆ ನಾನು ಈ ಈ ಮನೆದು ಫುಲ್ ಹೋಮ್ ಟೂರ್ನ ಈ ವಿಡಿಯೋದಲ್ಲಿ ಮಾಡಿಲ್ಲ. ಯಾಕೆ ಅಂದರೆ ಜನ ತುಂಬ ನೆಂಟರಿಷ್ಟರೆಲ್ಲ ಇದ್ದರು ಮತ್ತು ಸ್ವಲ್ಪ ವುಡ್ ವರ್ಕ್ ಕೆಲಸ ಎಲ್ಲ ಬಾಕಿ ಇತ್ತು. ಹಾಗಾಗಿ ಎಲ್ಲ ಕಂಪ್ಲೀಟ್ ಆದಮೇಲೆ ಮಾಡೋಣ ಅಂಥೇಳಿ ವಿಡಿಯೋನ ಮಾಡಿಲ್ಲ. ಹಿಂದಿನ ದಿನ ಬಂದು ಗೃಹ ಪ್ರವೇಶದ ಹಿಂದಿನ ದಿವಸ ಬಂದು ವಾಸ್ತು ಹೋಮನ ಮಾಡ್ತಾಯಿದ್ದಾರೆ. ಮಾರನೆಗೆ ಬಂದು ಶಿವಪಾರ್ವತಿ ಪೂಜೆನ ಪ್ಲ್ಯಾನ್ ಮಾಡಿದರು. ಸತ್ಯನಾರಾಯಣ ಪೂಜೆನ ಮಾಡಿಲ್ಲ. ಇದು ನೋಡಿ, ಇದು ವಾಸ್ತು ಹೋಮ ಮಾಡಬೇಕಾದ್ರೆ ವಾಸ್ತು ಪುರುಷನಿಗೆ ಪೂಜೆನ ಮಾಡ್ತಿರೋದು. ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಚಿಕ್ಕದಾಗಿ ಕಾಣಿಸ್ತಿದೆ ಇಲ್ಲಿ. ವಾಸ್ತು ಪುರುಷನ ಸ ಅಂದರೆ ರಾಗಿ ಭತ್ತ ಅದ್ರ ಮಧ್ಯದಲ್ಲಿ ಇಟ್ಟು ವಾಸ್ತು ಪುರುಷನಿಗೆ ಅಂದರೆ ಅದನ್ನು ಅಂಕೋಲ ಮರದಲ್ಲಿ ಮಾಡ್ತಾರಂತೆ. ಆ ಅಂಕೋಲ ಮರದಲ್ಲಿ ಮಾಡಿರೋದಕ್ಕೆ ದಾರಾನ ಸುತ್ತಿ ಪುರೋಹಿತರು ಅದಕ್ಕೆ ಪೂಜೆನ ವಾ ಹಿಂದಿನ ದಿವಸನೇ ಮಾಡಿಸಿ ಇಟ್ಟಿದ್ದರು. ಅದನ್ನು ನೆಕ್ಸ್ಟ್ ಡೇ ಅಂದರೆ ಗೃಹಪ್ರವೇಶ ಆದ ಮಾರನೆಗೆ ವಾಸ್ತು ಪುರುಷನ ಸ್ಥಾಪನೆ ಮಾಡೋದು. ಸಂಜೆ ಅಂದರೆ ಗೃಹಪ್ರವೇಶ ಎಲ್ಲ ಆದಮೇಲೆ ಸಂಜೆ ಟೈಮಿಗೆ ಅದನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಇದು ನೈಟು ಬಲಿ ಹಾಕ್ತಾ ಇರುವಾಗ ಮಾಡ್ಕೊಂಡಿರೋವಂಥ ವಿಡಿಯೋ. ಈಚೆಗಡೆ ಬಂದು ಮಾಡ್ತಾರಲ್ಲ, ಕುಂಬಳಕಾಯಿನ ಒಡೆದು ಎಲ್ಲ ಮಾಡ್ತಾರಲ್ಲ, ಆವಾಗ ಮಾಡ್ತೆ ಅಂದರೆ ಮನೆಗೆ ಶಾಂತಿ ಮಾಡ್ತಾರಲ್ಲ, ಆವಾಗ ಮಾಡಬೇಕಲ್ವ, ಹಾಗಾಗಿ ಆವಾಗ ಈ ಥರ ಎಲ್ಲ ಮಾಡ್ತಾರೆ. ಆವಾಗ ಮಾಡಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ಎಲ್ಲ ಗೃಹ ಪ್ರವೇಶಗಳಲ್ಲೂ ಕೂಡ ಮಾಡ್ತಾರೆ. ಕೆಲವೊಂದು ಚೇಂಜಸ್ ಇರುತ್ತೆ ಅಷ್ಟೇ, ಒಬ್ಬೊಬ್ಬರು ಪುರೋಹಿತರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಇದು ನೋಡಿ, ಇದು ದಂಪತಿಗಳ ಕೈಲಿ ಪೂಜೆನ ಮಾಡಿಸಿ ಅವ್ರ ಕೈಲಿ ಈ ಥರ ಪ್ರದಕ್ಷಿಣೆಯನ್ನು ಮಾಡಿಸ್ತಾರೆ. ಕರ್ಪೂರ ಹಚ್ಕೋತಾ ಒಬ್ಬರು ಹೋದರೆ ಅವ್ರ ಹಿಂದೆಗಡೆ ಒಬ್ಬರು ಹೋಗ್ತಾರೆ. ಇದು ಮೈಸೂರಲ್ಲಿ ಮಾಡುವಂಥ ಪ್ರೊಸೀಜರ್. ಕೆಲವು ಕಡೆ ಕೆಲವು ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಮಾಡ್ತಾರೆ. ನೋಡಿ, ಇದು ಈ ಥರ ಕಾಣಿಸ್ತಾ ಇತ್ತು. ಸುತ್ತ ಕರ್ಪೂರ ಹಚ್ಚಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ರಂಗೋಲಿ ಮೇಲೆ ಮಾಡ್ತಿರೋದಿದು, ರಂಗೋಲಿ ಹಾಕಿರ್ತಾರೆ ಕೆಳಗಡೆ, ಅದ್ರ ಮೇಲೆ ಈ ಥರ ಕರ್ಪೂರನ ಇಟ್ಟು ಪೂಜೆನ ಮಾಡ್ತಾರೆ. ಮತ್ತು ಇಲ್ಲಿಂದ ಅವರು ಇದಿಷ್ಟು ಮಾಡಿ ಬಲ್ಲಿ ಎಲ್ಲ ಹಾಕಿ ಹೋದ್ಮೇಲೆ ಅವರಿಗೆ ಕೈಕಾಲಿಗೆ ಒಂದು ಸ್ವಲ್ಪ ನೀರನ್ನ ಕೊಟ್ಟು ಇದು ಏನು ಮಾಡ್ತಾ ಆರತಿನ ಮಾಡಿಸ್ತಾರೆ. ಪೂಜೆ ಮಾಡಿ ದಂಪತಿಗಳು ಪೂಜೆಗೆ ಕೂತಿರ್ತಾರಲ್ಲ, ಅವರಿಗೆ ಆರತಿನ ಮಾಡಿ ಕರ್ಕೋತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಅರ್ಲಿ ಮಾರ್ನಿಂಗು ಗೃಹಪ್ರವೇಶ ಇತ್ತು, ಅಂದರೆ ಐದುವರೆಗೆಲ್ಲ ಇತ್ತು. ಹಾಗಾಗಿ ನಾನು ಹೋಗಿರಲಿಲ್ಲ, ಸ್ವಲ್ಪ ಲೇಟಾಗಿ ಹೋದೆ. ಮಕ್ಕಳೆಲ್ಲ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅವ್ರನ್ನ ರೆಡಿ ಮಾಡಿ ಕರ್ಕೊಂಡು ಹೋಗೋದು ಲೇಟ್ ಆಗುತ್ತೆ ಅಂತ ಹೇಳಿ ಅಷ್ಟೊತ್ತಿಗೆ ನಾನು ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿತ್ತು. ನಾನು ಮುಂಚೆನೇ ಹೇಳ್ದಂಗೆ ಶಿವ ಶಿವಪಾರ್ವತಿ ಪೂಜೆನ ಮಾಡಿಸಿದ್ರು. ಸತ್ಯನಾರಾಯಣ ಪೂಜೆನ ಯಾಕೆ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ, ಸತ್ಯನಾರಾಯಣ ಪೂಜೆ ಪ್ಲ್ಯಾನ್ ಕೂಡ ಇತ್ತು, ಆದರೆ ಕೆಲಸ ಸ್ವಲ್ಪ ಉಳಿದಿದ್ರಿಂದ ಎಲ್ಲ ಕೆಲಸ ಮುಗಿದ ಮೇಲೆ ಇನ್ನೊಂದು ಕೋಟ್ ಪೇಂಟ್ ಮಾಡಿಸಿ ಮಾಡೋಣ ಅಂತ ಹೇಳಿ ಅವರು ಅದನ್ನು ಪೋಸ್ಟ್ಪೋನ್ ಮಾಡಿದರು. ಏನಕ್ಕೆ ಅಷ್ಟು ಅರ್ಜೆಂಟಲ್ಲಿ ಮಾಡಿಕೊಂಡ್ರು ಅಂತ ಹೇಳಿದ್ರೆ, ಅವ್ರ ಹೆಸರಿಗೆ ಈ ಡೇಟ್ ಚೆನ್ನಾಗಿತ್ತು ಅಂತ ಹೇಳಿ, ಅಂದರೆ ಮೇ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಮತ್ತು ಅವ್ರು ಗೌರ್ಮೆಂಟ್ ಅಫಿಷಿಯಲ್ಸ್ ಇರೋದ್ರಿಂದ ರಜಾ ಇತ್ತು ಅವರಿಗೆ, ಈ ಟೈಮಲ್ಲಾದರೆ ಚೆನ್ನಾಗಿರುತ್ತೆ, ನಾ ಟೈಮ್ ಇರುತ್ತೆ ಅಂತೇಳಿ ಈ ಟೈಮ್ನ ಸೆಲೆಕ್ಟ್ ಮಾಡಿ ಮಾಡಿಕೊಂಡ್ರು. ನೆಕ್ಸ್ಟ್ ಸತ್ಯನಾರಾಯಣ ಪೂಜೆ ಆದಮೇಲೆ ಅವತ್ತು ಅವತ್ತಿನ ದಿನ ನಾನು ಹೋಮ್ ಟೂರ್ನ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಮಂತ್ ಅವ್ರದ್ದು ಸತ್ಯನಾರಾಯಣ ಪೂಜೆ ಇರುತ್ತೆ. ಪೂಜೆ ಎಲ್ಲ ಆದ ಆಗಿತ್ತಲ್ವ, ನೆಂಟರಿಷ್ಟೆಲ್ಲ ಬಂದಿದ್ದರು, ಸ್ವಲ್ಪ ಜನ ಮೇಲ್ಗಡೆ ಇದ್ದರು, ಸ್ವಲ್ಪ ಜನ ಕೆಳಗಡೆ ಇದ್ದರು. ಹಾಗಾಗಿ ಆವಾಗ ಈ ವಿಡಿಯೋನ ಮಾಡಿದ್ದೆ. ಎಲ್ಲರೂ ಸೇರೋದೇ ಅಪರೂಪ ಅಲ್ಲ, ಇಂಥ ಫಂಕ್ಷನ್ಗಳಲ್ಲಿ ಅಷ್ಟೇ ಸೇರ್ತೀವಿ. ಹಾಗಾಗಿ ವಿಡಿಯೋನ ಮಾಡಿದ್ದೆ. ಎಲ್ಲರೂ ಕ್ರೇಪ್ ಸಿಲ್ಕಲ್ಲಿ ಮಿಂಚ್ತಾ ಇದ್ದೀವಿ ನೋಡಿ. ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಎಲ್ಲ ಕ್ರೇಪ್ ಸಿಲ್ಕ್ ಅಂತ. ನಾವೆಲ್ಲ ಶಾಪ್ ನಮ್ಮದೆಲ್ಲ ಶಾಪಿಂಗ್, ಆ್ಯಕ್ಚುಲಿ ನನ್ನ ಶಾಪಿಂಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಮಾಡಿಬಿಟ್ಟಿದ್ದೆ. ಇವ್ರದ್ದು ಗೃಹಪ್ರವೇಶ ಇದೆ ಅಂತೇಳಿ ಸ್ವಲ್ಪ ಚೆನ್ನಾಗಿರೋದು ಎರಡಕ್ಕೂ ಸ ಪೂಜೆ, ವರಲಕ್ಷ್ಮಿ ಪೂಜೆಗೂ ಆಗುತ್ತೆ, ಗೃಹಪ್ರವೇಶಕ್ಕೂ ಆಗುತ್ತೆ ಅಂತೇಳಿ ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತೇಳಿ ಕ್ರೇಪ್ ಸಿಲ್ಕ್ ಕ್ರೇಪ್ ಸಿಲ್ಕ್ನ ತೊಗೊಂಡಿದ್ದೆ. ಹಾಗಾಗಿ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಕ್ರೇಪ್ ಸಿಲ್ಕೇ ತೊಗೊಂಡಿದ್ದರು, ನಮ್ಮ ಹತ್ತಿರದ ಎಲ್ಲ ರಿಲೇಟಿವ್ಸು ಕೂಡ. ಇದು ಎಲ್ಲ ನೆಂಟರಿಷ್ಟೆಲ್ಲ ಬಂದು ಹೋದ್ಮೇಲೆ ಸಂಜೆ ಕೂತು ಸ್ವಲ್ಪ ಮಾತುಕತೆ ಆಡು ಹರಟೆ ಹೊಡಿಬೇಕಾದ್ರೆ ಮಾಡ್ಕೊಂಡಿರೋಂಥ ವೀಡಿಯೋ. ಎಲ್ಲರೂ ತುಂಬ ಸ್ಟ್ರೈನ್ ಆಗಿದ್ದರು, ಟಯರ್ಡ್ ಆಗಿದ್ದರು. ಹಾಗೆ ಇಲ್ಲಿ ಫೋಟೋಸ್ಗೆ ಅಂತ ಡೆಕೋರೇಷನ್ ಮಾಡಿದ್ರಲ್ಲ, ಆ ಅಲ್ಲಿ ಎಲ್ಲರೂ ಫೋಟೋಸ್ ತೊಗೋತಾ ಇದ್ವಿ. ಇನ್ನು ಮಧ್ಯಾಹ್ನ ಎಲ್ಲ ಫ್ರೆಂಡ್ಸ್ ಸರ್ಕಲ್ಲು ನೆಂಟರೆಲ್ಲ ಜಾಸ್ತಿ ಇದ್ರಲ್ಲ, ಹಾಗಾಗಿ ಮಾಡ್ಕೊಂಡಿರಲಿಲ್ಲ ಅಂತೇಳಿ ನೆಕ್ಸ್ಟ್ ಸಂಜೆ ಮಾಡ್ಕೊಂಡಿದ್ದ ಫೋಟೋ ಎಲ್ಲ ತೊಗೋತಾ ಇದ್ದರು. ಹಾಂ, ಎಲ್ಲರೂ ಸೇರೋದು ಇಂಥ ಫಂಕ್ಷನ್ಗಳಲ್ಲೆಲ್ಲ, ಮದುವೆ, ಗೃಹಪ್ರವೇಶ ಈ ಥರ ಫಂಕ್ಷನಲ್ಲಿ. ಹಾಗಾಗಿ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಎಲ್ಲರೂ ರೇಗಿಸ್ತಾಯಿದ್ರು, ಏನಮ್ಮ ಹಾಯ್ ಫ್ರೆಂಡ್ಸ್ ಅಂತ ವ್ಲಾಗ್ ಮಾಡ್ತಾ ಇದೀಯಾ ಅಂತ. ಆದರೂ ಇರಲಿ ಅಂತ ಹೇಳಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಂದು ಮೆಮೊರಬಲ್ ಆಗಿ ಉಳಿಯುತ್ತೆ ಅಂತ ಹೇಳಿ. ನಾವು ಕೂಡ ತುಂಬ ಫೋಟೋಸ್ ತೊಗೊಂಡ್ವಿ, ಆದರೆ ಯಾವುದೂ ಫೋಟೋಸ್ ಅಪ್ಲೋಡ್ ಮಾಡಿಲ್ಲ. ನನ್ನ ಮಗಳು ಬೇಡಮ್ಮ ಬೇಡಮ್ಮ ಅಂತಿರ್ತಾಳೆ, ಫೋಟೋಸ್ ಹಾಕಬೇಡ ಅಂತ, ಹಾಗಾಗಿ ಹಾಕಿಲ್ಲ. ಕೆಲವೊಬ್ಬರ ಅನಿಸಿಕೆ ಕೆಲವೊಂದು ಥರ ಇರುತ್ತಲ್ಲ, ಹಾಗಾಗಿ. ಇದು ನೆಕ್ಸ್ಟ್ ನಾವು ಸಂಜೆ ಮಾಡಿರೋಂಥ ವೀಡಿಯೋ ಇದು. ಅಂದರೆ ವಾಸ್ತುಪುರುಷ ಪೂಜೆಗೆ ಬರ್ ಬಂದು ಬಂದಾಗ ಮಾಡಿರೋವಂಥ ವೀಡಿಯೋ. ನೋಡಿ, ಇದು ಇದು ಮುಂದೆಗಡೆ ಫ್ರಂಟ್ ಡೋರ್ ಹತ್ರ ಈ ಥರ ಸೀಲಿಂಗಲ್ಲಿ ವುಡ್ನ ವುಡ್ ವರ್ಕ್ನ ಮಾಡಿದ್ದಾರೆ, ಫಾಲ್ ಸೀಲಿಂಗಲ್ಲಿ. ಅದರಿಂದ ಒಳಗಡೆ ಅಂದರೆ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಇದರಲ್ಲಿ ಬರೀ ಒಂದು ಫ್ಲೋರ್ದು ಮಾತ್ರ ಮಾಡಿದ್ದೀನಿ, ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ನಾವು ಹೋಗೋಷ್ಟೊತ್ತಿಗಾಗಲೇ ಕಾರ್ಪೆಂಟರ್ ಮತ್ತು ಗಾರೆ ಕೆಲಸದವರೆಲ್ಲ ಬಂದು ಸ್ವಲ್ಪ ಕೆಲಸನ ಶುರು ಮಾಡಿದರು ವಾಸ್ತುಪುರುಷನ ಸ್ಥಾಪನೆ ಮಾಡೋಕ್ಕೆ. ವಾಸ್ತುಪುರುಷನ ಯಾವ ದಿಕ್ಕಿನಲ್ಲಿ ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿದ್ರೆ ಈಶಾನ್ಯ ಮೂಲೆಯಲ್ಲಿ ಸ್ಥಾಪನೆನ ಮಾಡ್ತಾರೆ. ವಾಸ್ತುಪುರುಷನ ಯಾವ ಮರದಲ್ಲಿ ಮಾಡ್ತಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಬಂದು ಅಂಕೋಲ ಮರದಲ್ಲಿ ಮಾಡ್ತಾರೆ. ಇದು ನಮ್ಮ ಕಡೆ ಅಂದರೆ ನಾವು ಮಂಡ್ಯ ಮೈಸೂರಲ್ಲಿ ಅವ್ರು ಮಾಡೋವಂಥದ್ದು ಈ ಥರ ಮಾಡ್ತೀವಿ ನಾವು. ನಮ್ಮ ನಮ್ಮ ಕಡೆ ಪುರೋಹಿತರು ಕೂಡ ಅದನ್ನು ಹೇಳ್ತಾರೆ ಮಾಡಿ ಅಂತ. ಇದು ನೋಡಿ, ಸ ದೇವ್ರ ಮನೆ ಮೇಲ್ಗಡೆ ಸೂರ್ಯನ ಬೆಳಕು ಡೈರೆಕ್ಟಾಗಿ ದೇವ್ರ ಮನೆಗೆ ಬೀಳಲಿ ಅಂತ ಈ ಥರ ಸೀಲಿಂಗಲ್ಲಿ ಸನ್ ರೂಫ್ನ ಹಾಕ್ಸಿದ್ದಾರೆ. ಅದ್ರ ಪಕ್ಕಕ್ಕೆ ಬಂದು ಅಡುಗೆ ಮನೆ ಬಂದಿದೆ. ಅಡುಗೆ ಮನೆ ನೋಡಿ ತುಂಬ ಸ್ಪೇಷಿಯಸ್ ಆಗಿದೆ. ಸೈಟ್ ಮೆಷರ್ಮೆಂಟ್ ಜಾಸ್ತಿ ಇದೆ ಅಲ್ಲ, ಹಾಗಾಗಿ ನನಗೆ ನಾನು ಎಲ್ಲೋದ್ರೂ ಸ್ವಲ್ಪ ಅಡುಗೆ ಮನೆನ ಅಬ್ಸರ್ವ್ ಮಾಡ್ತೀನಿ. ನನಗೂ ತುಂಬ ಇಷ್ಟ ಆಯಿತು ಅಡುಗೆ ಮನೆ, ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಪಕ್ಕಕ್ಕೆ ಡೈ ಒಂದು ಸ್ಟೋರ್ ರೂಮು ಮತ್ತು ಫ್ರಿಡ್ಜ್ ಇಟ್ಕೊಳ್ಳೋಕ್ಕೆ ಎಲ್ಲ ಸ್ಪೇಸ್ ಎಲ್ಲ ಬಿಟ್ಟಿದ್ದಾರೆ. ಹಿಂದಕ್ಕೆ ಹಿಂದೆಗಡೆಗೆ ಹೋದರೆ ಈ ಡೋರ್ ಓಪನ್ ಮಾಡಿ ಯುಟಿಲಿಟಿ ಪಾಯಿಂಟ್ ಕೂಡ ಇದೆ. ಏನಾದರೂ ಪಾತ್ರೆ ತೊಳೆಯೋದಕ್ಕೆ ಅಥವಾ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆಲ್ಲ ಸ್ಪೇಸ್ ಇದೆ. ನೋಡಿ, ಟಿ ವಿ ವಾಲ್ ಎಷ್ಟು ದೊಡ್ಡದಾಗಿ ಬಂದಿದೆ. ಫಾಲ್ ಸೀಲಿಂಗ್ ಕೂಡ ಎಲ್ಲ ವುಡ್ಡಲ್ಲೇ ಮಾಡಿಸಿದ್ದಾರೆ ಇವರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟಿಂಗ್ಸಲ್ಲಿ ಅಂತೇಳಿ ವೀಡಿಯೋನ ಮಾಡಿದ್ದೀನಿ. ಕಿಟಕಿಗಳು ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಬಂದಿದ್ದಾವೆ. ನೋಡಿ, ಇದು ಶಿವಪಾರ್ವತಿ ಪೂಜೆ ಮಾಡಿಸಿ ಬೆಳೆ ಇವತ್ತೇ ಎತ್ತಿಲ್ಲ ಅವರು ಕಳಶನ, ನೆಕ್ಸ್ಟ್ ಡೇಗೆ ಪುರೋಹಿತರು ಬಂದು ಎತ್ತಾರೆ ಅಂತ ಹೇಳಿ ಎತ್ತಿರಲಿಲ್ಲ. ಹಾಗೆ ನೋಡಿ, ಇದು ವಾಸ್ತು ಪುರುಷನ ಇಟ್ಟಿರೋದು. ನೋಡಿ, ಈ ಥರ ದಾರ ಸುತ್ತಿ ರಾಗಿ ಒಳಗಡೆ ಅದನ್ನು ಇಟ್ಟಿರ್ತಾರೆ. ಇದೇ ಥರ ಇಟ್ಟಿರ್ತಾರೆ. ಹಿಂದಿನ ದಿನ ಈ ಥರ ಇಟ್ಟಿರೋದನ್ನು ಎತ್ತಿಲ್ಲ ಅವರು, ಹಾಗೆ ಇಟ್ಟಿದ್ದಾರೆ. ನೆಕ್ಸ್ಟ್ ಡೇ ಬಂದು ಅದನ್ನು ಅಂದರೆ ಗೃಹಪ್ರವೇಶ ಆದ ಸಂಜೆ ನಾವು ಅದನ್ನು ಸ್ಥಾಪನೆ ಮಾಡ್ತಾಯಿದ್ದೀವಿ. ನೋಡಿ, ಇಷ್ಟು ಕಳಶ ಎಲ್ಲ ಇಟ್ಟು ಪೂಜೆ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದರು ಪೂಜೆ ಎಲ್ಲ ಪುರೋಹಿತರು. ತುಂಬ ಡೆಕೋರೇಟಿವ್ ಆಗೆಲ್ಲ ಮಾಡಿದರು. ಈ ಥರ ಕಾಣಿಸ್ತಾ ಇತ್ತು. ದಿಂಡಿಗಳೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಪೂಜೆನ.
ವಾಸ್ತು ಪುರುಷನ್ನ ಕೆಲವೊಂದು ಕಡೆ ಹಾಕಲ್ಲ, ಅಂದರೆ ಬೆಂಗಳೂರು ಕಡೆ ಎಲ್ಲ ಸ್ವಲ್ಪ ಅಂದರೆ ನಾ ಗೊತ್ತಿರೋರು ಹೇಳ್ತಾರೆ ಹಾಕಬೇಕು ಅಂತ, ಕೆಲವು ಕಡೆ ಹಾಕಲ್ಲ. ಇದು ನೋಡಿ, ಒಲೆನ ಇಟ್ಟಿಗೆ ಒಲೆಯಲ್ಲೇ ಕೂಡ ಹಾಲು ಉಕ್ಸಿದ್ದಾರೆ ಅವರು. ಕೆಲವೊಬ್ರು ಸ್ಟೌವಲ್ಲಿ ಮಾಡ್ತಾರೆ, ಇವರಿಲ್ಲ ಇಟ್ಟಿಗೆನೇ ಇಟ್ಟು ಉಕ್ಕಿಸ್ಬೇಕು ಅಂತ ಹೇಳಿ, ಇನ್ನು ಯಾವಾಗ ಒಲೆ ಹಚ್ತೀವಿ ಮನೇಲಿ ಅಂತ ಹೇಳಿ ಇಟ್ಟಿಗೆನಲ್ಲೇ ಇಟ್ಟು ಪೂಜೆನ ಹಾಲನ್ನು ಉಕ್ಸಿದ್ದಾರೆ. ನೋಡಿ, ಇದು ವಾಸ್ತು ಪುರುಷನಿಗೆ ಈ ದಿಕ್ಕಲ್ಲಿ, ಈಶಾನ್ಯ ದಿಕ್ಕಲ್ಲಿ ಈ ಥರ ಗೋಡೆನ ಕೊರೆದು ಅದರ ಒಳಗಡೆ ವಾಸ್ತು ಪುರುಷ ಅಂದರೆ ಅಂಕೋಲ ಮರದಲ್ಲಿ ಮಾಡಿರ್ತಾರಲ್ಲ ಅದನ್ನು ಇಟ್ಟು ಈ ಥರ ನಿಲ್ಲಿಸ್ಬೇಕಂತೆ. ವಾಸ್ತು ಪುರುಷನ ಮಲಗಿಸ್ಬಾರ್ದಂತೆ, ನಿಲ್ಲಿಸಿ ಅದಕ್ಕೆ ಪೂಜೆನ ದಂಪತಿಗಳ ಕೈಲಿ ಮಾಡಿಸ್ತಾರೆ. ಅಂದರೆ ಮನೆಯನ್ನು ಕಟ್ಟಿರ್ತಾರಲ್ಲ ಆ ದಂಪತಿಗಳ ಕೈಲಿನೇ ಮಾಡಿಸ್ತಾರೆ. ಈ ಟೈಮಲ್ಲಿ ಗಾರೆ ಕೆಲಸದವರು ಮತ್ತು ಕಾರ್ಪೆಂಟರು ಇಬ್ಬರು ಕೂಡ ಇರಬೇಕಾಗತ್ತೆ. ಇದನ್ನು ಈ ಪೂಜೆನ ಪುರೋಹಿತರು ಕೂಡ ಮಾಡಿಸ್ತಾರೆ. ಆದರೆ ನಮ್ಮ ಪುರೋಹಿತರು ಬಂದು ಏನು ಹೇಳಿದ್ರಂದರೆ, ನೀವೇ ನೀವೇ ಮಾಡಿ ನೀವೇ ಮಾಡಿಕೊಡಿ ಪರವಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾವೇ ಮಾಡಿಸಿದ್ವಿ. ನೋಡಿ, ಈ ಥರ ಹೂವು ಹಣ್ಣು ಎಲ್ಲ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಪೂಜೆನ ಮಾಡಬೇಕು. ನಂತರ ಇದು ಇದಿಷ್ಟು ಪೂಜೆ ಆದಮೇಲೆ ಮತ್ತೆ ಅದನ್ನು ಸಿಮೆಂಟಿಂದ ಅದರೊಳಗಡೆಗೆ ಪೂಜೆ ಎಲ್ಲ ಮಾಡಿದ ನಂತರ ಅದಕ್ಕೆ ಹಾಲು ಕೂಡ ಹಾಕಿಸ್ತಾರೆ ವಾಸ್ತುಪುರುಷನಿಗೆ. ಹಾಲು ಮತ್ತು ಸ್ವಲ್ಪ ಧಾನ್ಯ ಅಂದರೆ ರಾಗಿ ಎಲ್ಲ ಇರುತ್ತಲ್ಲ, ರಾಗಿ ಭತ್ತನ ಸ್ವಲ್ಪ ಎರಚಿಸಿ ಅದನ್ನು ಕ್ಲೋಸ್ ಮಾಡಿಸ್ತಾರೆ. ಸಿಮೆಂಟಿಂದ ಮತ್ತೆ ಈ ಥರ ಕ್ಲೋಸ್ನ ಮಾಡಿದ್ದಾರೆ ನೋಡಿ. ಅದು ಕ್ಲೋಸ್ ಮಾಡಿದ ನಂತರ ಅದ್ರ ಕೆಳಗಡೆ ದೀಪನ ಇಟ್ಟು ಆ ಮೂಲೆಯಲ್ಲಿ ಆ ವಾಸ್ತುಪುರುಷನ ಸ್ಥಾಪನೆ ಮಾಡಿರ್ತಾರಲ್ಲ ಆ ಮೂಲೆಯಲ್ಲಿ ದೀಪನ ಇಟ್ಟು ಅದ್ರ ಕ್ಲೋಸ್ ಮಾಡಿದ ನಂತರ ಮತ್ತೆ ಇನ್ನೊಂದು ಸಲ ಅರಿಶಿನ ಕುಂಕುಮನ ಇಟ್ಟು ಪೂಜೆನ ಮಾಡಬೇಕಾಗತ್ತೆ.
ಹೊಸ್ಲು ಪೂಜೆಗೆ
ನೋಡಿ, ಇಲ್ಲಿ ಮಾಡ್ತಾ ಇದ್ದಾರೆ.
ಎಲ್ಲದಕ್ಕೂ ಅರ್ಶಿಣನೇ ಜಾಸ್ತಿ ಇಡಬೇಕು.
ಹೌದಾ? ನಾವು ಗಂಡು ದೇವ್ರ ಪೂಜೆ ಮಾಡಿದ್ರೆ ನಾವು ಮದ್ ಕುಂಕುಮ ಆ ಕಡೆ.
ಇದೆ.
ಈ ಥರ ಅರಿಶಿನ ಕುಂಕುಮನ ಇಟ್ಟು ಪೂಜೆನ ಮಾಡಬೇಕು. ಎಲ್ಲ
ನಾವು ಹಿಂಗೆ ಇಡೋದು ಅರ್ಶಿಣ ಜಾಸ್ತಿ.
ಅಲ್ಲ, ಹೊಸ್ಲಿಗೆ ಮಾತ್ರ ಇಡುತ್ತಿದ್ದೆ ನಾನು.
ಅದೇ ಹೇಳಿ ನಾನು ಹೇಳ್ದಂಗೆ ಬೆಂಗಳೂರು ಕಡೆ ನಾ ಹೇಳಲ್ಲ. ಈಗ ನಮ್ಮನೆ ಮಾಡಿದಾಗ ಇಲ್ಲಿಯವ್ರು ಹೇಳಿರಲಿಲ್ಲ, ಆದರೆ ನಮ್ಮಪ್ಪ ಇದು ಮಾಡಬೇಕು ಅಂತೇಳಿ ಊರಿಂದ ತೊಗೊಂಬಂದಿದ್ರು. ಅದು ಮರನೆಲ್ಲ ತೊಗೊಂಬಂದು ಅಲ್ಲಿ ಪುರೋಹಿತ್ರಿಗೆ ಹೇಳಿ ಪೂಜೆ ಮಾಡಿಸಿಟ್ಟಿದ್ರು. ನಮ್ಮನೆಗೂ ಕೂಡ ಇದನ್ನು ಪೂಜೆನ ಮಾಡಿಸಿ ಈ ಥರ ಮಾಡಿದ್ದೀವಿ. ಬೆಂಗಳೂರು ಕೆಲವೊಬ್ಬರು ಮಾಡಲ್ಲ, ಅದು ಅವರವರ ನಂಬಿಕೆ.
ನಾಳೆ ಮಾಡ್ಬಿಟ್ಟು ಮಧ್ಯಾಹ್ನ
ಮಾಡಲೇಬೇಕು ಅಂತ ಇಲ್ಲ, ಮಾಡಿ ಮಾಡೋಕ್ಕೆ ಇಷ್ಟ ಇದ್ದವರು ಮಾಡ್ಬೋದು. ಕೆಲವೊಂದು ಕಡೆ ಕೆಲವೊಂದು ಕಡೆ ಸಂಪ್ರದಾಯ ಬೇರೆ ಬೇರೆ ಇರುತ್ತಲ್ವ, ಹಾಗಾಗಿ ಅವ್ರವ್ರ ನಂಬಿಕೆ ಅವರವರ ಪ್ರೊಸೀಜರ್ ಏನೇನಿರುತ್ತೆ ಅದನ್ನು ಮಾಡ್ತಾರೆ.
ಊಟಕ್ಕೆ ಬರ್ತಾಳೆ, ಬರೀ ಅಲ್ಲಿ ಅಂತ ಕರ್ಕೊಂಬ ಅಂತ ನಾನು ಅನ್ಕೊಂಡೆ. ಬರ್ತೀವಿ
ನಮ್ಮಲ್ಲಿ ಮಾಡ್ತೀವಿ, ಹಾಗಾಗಿ ಈ ರೀತಿ ನಾವು ಮಾಡ್ತೀವಿ.
ನೀ ಕರ್ಕೊ ಹೋಗಿದ್ರೆ
ಇದಾದ ನಂತರ ಪೂಜೆ ಎಲ್ಲ ಮುಗಿದ ನಂತರ ಬಂದು ಅಂದರೆ ಕಾರ್ಪೆಂಟರ್ ಬಂದಿರ್ತಾರಲ್ಲ ಅವರಿಗೆ ತಾಂಬೂಲನ ಕೊಟ್ಟು, ಕೈಯಲ್ಲಿ ನಮ್ಮ ಏನಿರುತ್ತೆ ಅದನ್ನು ಒಂದು ಐನೂರೋ ನೂರೋ ಇನ್ನೂರೋ ಎಷ್ಟಾದರೂ ಕೊಟ್ಟು ಅವರಿಗೆ ಈ ಈ ಥರ ತಾಂಬೂಲನ ಕೊಡ್ತೀವಿ ದುಡ್ಡನ್ನು ಇಟ್ಟು.
ಮತ್ತೆ ಅದೇ. ಏನಂತಾರೆ ಗೊತ್ತಾ? ಆ ಅನ್ನಲ್ಲ, ಹೂ ಅನ್ನಲ್ಲ ಇವಳು. ನಾವು ಮನೆ ಬದಿ ಎಲ್ಲಿ ಇಲ್ಲೆಯಾ? ಕೊಡ್ತೀನಿ ಎಲ್ಲ ರೆಡಿ ಮಾಡಿ ಇಸ್ಕೊಳ್ಳಿ. ಅಲ್ಲೇ ಅಣ್ಣ, ಈಗ ಬನ್ನಿ ನೀವು. ರಾಗಿ ಪಂಚೆ ಕೊಟ್ಬಿಡಿ ಅವ್ರಿಗೆ.
ಇದಿಷ್ಟು ಗೃಹಪ್ರವೇಶ ಮತ್ತು ವಾಸ್ತು ಪುರುಷನ ಸ್ಥಾಪನೆ ವಿಡಿಯೋ ಆಗಿತ್ತು.
ಇದ್ಕ ಹಾಕೊಳ್ಳಿಯಪ್ಪ, ದುಡ್ಡು ಚೌಕ ಹಾಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಹಾಕೋತಾರ ಬಿಡು. ಪರವಾಗಿಲ್ಲ, ಇಸ್ಕೊಳ್ಳಿ, ಹರಿದೋಗ್ಬಿಟ್ಟದು.
ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ನ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಇದು ಇಸ್ಕೊಳ್ಳಿ ಫಸ್ಟ್. ಹೆಂಡತಿ ಕರ್ಕಂಡೇ ಬರ್ಲಿಲ್ಲ ಬಿಡು.
ಇಲ್ಲ, ನಾನು ಈಗ ಕೆಲಸದಿಂದ ಹಿಂಗೆ ಲೇಟ್ ಬಂದೆ.
Thank you.
ಹ್ಮ್ ಇದು ನಿಧಾನಕ್ಕೆ ಹಾಕ್ಬೇಕು, ಹಾಕೊಡ್ತೀವಿ ನಾವು.
ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ.
ಮುಟ್ಟಿದ್ದೀರಾ? ಹಾಕೊಡ್ತೀವಿ, ಇಟ್ಕೊಳ್ಳಿ. ಇಟ್ಕೊಳ್ಳಿ ನೀವು.